ಹಲೋ ವಿವರ್ಸ್, ಎಲ್ಲರೂ ಹೇಗಿದ್ದಾರೆ? ನಾನು ಚೆನ್ನಾಗಿ ಸೂಪರ್ ಅಂತ ಭಾವಿಸ್ತೀನಿ. ಇವತ್ತು ನಾನು ಮಾರ್ಕೆಟಲ್ಲಿ ತಾವರೆ ಹೂವು ತಂದಿದ್ದೆ. ಇವತ್ತು ನೋಡ್ತಿರ್ಬೋದು ಡೇಟು ಮಂಡೇ. ಸೊ ಅವತ್ತು ತಂದಿರೋದು. ಮತ್ತು ನಾನು ಇದು 8 ದಿನ ಅಂದರೆ ಹಬ್ಬಕ್ಕೆ ತೆಗೆದಿದ್ದು. ಇದನ್ನು ಫ್ರೆಶ್ನೆಸ್ ತೋರಿಸ್ತೀನಿ ನಿಮಗೆ ಹೇಗಿದೆ ಅಂತ ನೋಡಿ. ತುಂಬಾ ಚೆನ್ನಾಗಿ ಯಾವ ರೀತಿ ಸ್ಟೋರ್ ಮಾಡೋದಂತ ನಿಮಗೆ ಹಿಂದಿನ ವೀಡಿಯೋದಲ್ಲಿ ಹೇಳ್ಕೊಟ್ಟಿದ್ದೆ. ಈಗ ನೋಡಿ 8 ಡೇಸ್ ಆದಮೇಲೆ ಅದೇ ಫ್ರೆಶ್ನೆಸ್ ಇದೆ. ಈಗ ಅದನ್ನು ಹಾಗೆ ಇಟ್ಟರೆ ಚೆನ್ನಾಗಿ ಕಾಣಲ್ಲ, ಮೊಗ್ಗು ಮೊಗ್ಗಾಗಿ. ಇದನ್ನು ಈ ರೀತಿ ಡಿಸೈನ್ ಮಾಡಿಡೋದ್ರಿಂದ ಸಖತ್ತಾಗಿ ಕಾಣುತ್ತೆ. ಮಾರ್ಕೆಟೆಲ್ಲ ನೋಡಿರ್ಬೋದು, ಎಲ್ಲ ಡಿಸೈನ್ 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 ಆಗಿ ಎಲ್ಲ ಫೋಲ್ಡ್ ಮಾಡಿಟ್ಟಿರ್ತಾರೆ. ಸೊ ಅದೇ ಥರ ನಾನು ಯಾವಾಗಲೂ ಮಾರ್ಕೆಟ್ಗೆ ಹೋಗ್ತಾ ಇರ್ತೀನಿ. ಅಲ್ಲಿ ನೋಡಿ ನಾನು ಇದೇ ಥರ ಮಾಡಿದ್ರೆ ಹೇಗಿರುತ್ತೆ ಅಂತ ಟ್ರೈ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ನಿಮಗೂ ಯೂಸ್ ಆಗಲಿ ಅಂತ ಈ ಥರ ಫೋಲ್ಡ್ ಮಾಡ್ತಾಯಿದ್ದೀನಿ ನೋಡಿ. ಸುತ್ತಲೂ ಏನಿರುತ್ತೆ ಪೆಟಲ್ಸ್ನ ಫೋಲ್ಡ್ ಮಾಡಬೇಕು. ಒಂದೊಂದ್ಸಲಿ ಅದು ಕೂರೋದಿಲ್ಲ, ಡಬಲ್ ಫೋಲ್ಡಿಂಗ್ ಮಾಡಿ. ಇಲ್ಲ ಒಂದೊಂದ್ಸಲಿ ತೀರಾ ಕೂರೋದಿಲ್ಲ ಅಂದರೆ ತೆಗೆದಾಕ್ಬಿಟ್ಟೆ ಒಂದು ಪೆಟಲ್ನ, ಪರವಾಗಿಲ್ಲ, ಚೆನ್ನಾಗಿರುತ್ತೆ. ನೋಡಿ ಒಂದೊಂದು ಇಲ್ಲಿ ಕೂರ್ತಾ ಇಲ್ಲ, ಅದಕ್ಕೆ ಕಾರಣ ಏನಪ್ಪ ಅಂದರೆ ಸ್ವಲ್ಪ ಫ್ರೆಶ್ನೆಸ್ ಅಂದರೆ ಬಾಡಿರುತ್ತೆ ಎಲೆ, ಔಟರ್ ಲೇಯರ್ ಏನಿರುತ್ತೋ ಅದು, ಅದಕ್ಕೋಸ್ಕರ ಅದು ನಿಲ್ಲಲ್ಲ. ಸ್ವಲ್ಪ ಟೈಟಾಗಿ ಪ್ರೆಸ್ ಮಾಡಿ ಎರಡು ಫೋಲ್ಡ್ ಮಾಡಿಟ್ಟರೆ ಔಟರ್ ಲೇಯರ್ ಮಾತ್ರ ಹಾಗಾಗತ್ತೆ. ಆಮೇಲೆ ನೀವು ಒಳಗಡೆ ಎಲ್ಲ ಈಸಿಯಾಗಿ ಪಟ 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 ಅಂತ ನೋಡಿ ಈ ಥರ ಫೋಲ್ಡ್ ಮಾಡ್ಕೊಂಡು ಹೋಗ್ಬಿಡ್ಬೋದು. ನೋಡಿ ಈ ಥರ ಫೋಲ್ಡ್ ಮಾಡಿ ಇಟ್ಟು ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ತಾವರೆ ಹೂವು ಸಖತ್ತಾಗಿ ಕಾಣುತ್ತೆ. ನೋಡ್ತಿರ್ಬೋದು. ಈಸಿ, ಯಾವುದೇ ಒಂದು ಸರಿ ಟ್ರೈ ಮಾಡಿ ನೋಡಿ, ಆಮೇಲೆ ನಿಮಗೆ ಈಸಿ ಆಗಿಬಿಡತ್ತೆ. ನನಗೂ ಫಸ್ಟ್ ಸ್ಟಾರ್ಟಿಂಗಲ್ಲಿ ಬರ್ತಾಯಿರಲಿಲ್ಲ, ಆಮೇಲೆ ಈಸಿ ಆಗಿಬಿಡ್ತು. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ. ದೇವ್ರ ಫೋಟೋಗಿಟ್ಟರೆ ಅಂತೂ ಸಖತ್ತಾಗಿ ಕಾಣಿಸ್ತಾ ಇತ್ತು. ಒಂದು ಹಾರ ಹೊಲಿಯುವಾಗ ಅಷ್ಟು ಸೆಂಟ್ರಲ್ಲಿ ಒಂದೊಂದು ತಾವರೆ ಹೂವು ಹಾಕಿ ಹೊಲಿದ್ರೂ ತುಂಬ ಚೆನ್ನಾಗಿ ಕಾಣುತ್ತೆ. ನೋಡಿ ಈ ಥರ ಆಗತ್ತೆ. ಸೊ ನಾನು ಕೆಲವೊಂದು ಹೂವನ್ನೆಲ್ಲ ಫೋಲ್ಡ್ ಮಾಡಿ ಇಟ್ಟಿದ್ದೀನಿ, ತೋರಿಸ್ತೀನಿ ನಿಮಗೆ. ಆ ಫ್ರೆಶ್ನೆಸ್ ನೋಡಿ ಹೇಗಿದೆ ಅಂತ. ಮತ್ತು ತಗೊಳ್ಳೋವಾಗ ಅಷ್ಟೇ ನೀವು ಹೂವು ನೋಡಿ ತಗೊಳ್ಳಿ. ತಗೊಳ್ಳೋವಾಗ ಸ್ವಲ್ಪ ಬಾಡಿರೋ ಥರ ತೊಗೊಂಬಿಟ್ರೆ ಅಂತೂ ಅದು ಫ್ರೆಶ್ನೆಸ್ ಇರೋದಿಲ್ಲ. ನಾನು 10 ಡೇಸ್ ಆದರೂ ಕೂಡ ನೋಡಿ ಹೆಂಗಿದೆ ಅಂತೇಳಿ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇದನ್ನ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿರೋ ಒಂದೊಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you very much.